ಈಗ ಇದನ್ನ
Mysuru
Garuda mall Mysuru.
ಯಾಕೆ ತೆಗೆದ್ರಿ ಮಾದೇವನ?
Live live ಅದು.
ninety ninety percent.
Madev Madev film ಯಾಕೆ ತೆಗೆದ್ರಿ?
ಇಲ್ಲಿ ನೋಡ್ಕೊಳ್ಳಿ ಮಾದೇವ ಅದು ಹಿಂಗಿರ್ಬೇಕಾದ್ರೆ, ಇಷ್ಟು ಫುಲ್ ಆಗಿರ್ಬೇಕಾದ್ರೆ
ಕುಮಾರ್ ಅವರು ಆ ಥರ ಮಾಡಲ್ವಲ್ಲ. ಹಾಂ
ಇನ್ನು ಇವತ್ತು ಬುಕ್ಕಿಂಗ್ ಆಗ್ತಾದೆ ಸರ್, ಅಡ್ವಾನ್ಸ್ ಬುಕ್ಕಿಂಗ್
ನನಗೆ ಎಷ್ಟು
ಹಾಂ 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 ಹಾಂ
ಆಗ್ತಾಯಿದೆ ಎಲ್ಲ.
ಬೇಜಾರಾಗ್ತಿದೆ ಅಂದ್ರೆ, ನಿನ್ನೆ ಹೋಗಿದ್ದಾರೆ
ಹಾಂ ಸರ್.
ಹಾಂ
ಅವ್ರೊಬ್ರು ನೋಡ್ಕೊಂಡ್ಬಂದು ಫ್ಯಾಮಿಲಿನ ಕಳ್ಸೋಣ ಅಂತ ಬುಕ್ ಮಾಡಕ್ ಹೋದ್ರೆ
ಸರಿ ಸರಿ ಸರಿ, ಆಯ್ತಾಯ್ತು
ಟಿಕೆಟ್ ಅಲ್ಲಿ
ಇವತ್ತಿನ ಶೋ ಆಲ್ರೆಡಿ ಹತ್ತು ಹದಿನೈದು ಟಿಕೆಟ್ ಆಲ್ರೆಡಿ ಬುಕ್ ಆಗ್ತಿದೆ ಅಂತ
ಆಯಿತು, ಕುಮಾರ್ಗೆ ಟ್ರೈ ಮಾಡ್ತೀವಿ ರೀ.
ಬುಕ್ಡ್ ಆಗಿದೆ.
ನಿನ್ನೆಯಿಂದಾನೆ.
ಹೌದೌದು.
ನಾವು ಏನ್ ವೇಟ್ ಮಾಡ್ತಿದ್ವಿ ಅಂದ್ರೆ ಸ್ಯಾಟರ್ಡೆ ಸಂಡೇ ಎರಡು ದಿನ ನಮ್ಗೆ ಚೆನ್ನಾಗಾಗುತ್ತೆ ಅಂತ ವೇಟ್ ಮಾಡಿದ್ವಿ.
ಸರಿ ಸರಿ ಸರಿ, ಆಯಿತು.
ಕರೆಕ್ಟಾಗಿ ಸ್ಯಾಟರ್ಡೆ ಸಂಡೇನೆ ತೆಗಿಬೇಕು ಅಂದ್ರೆ ಹೆಂಗೆ
ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಬರೋವು. ಆ ಟೈಮಲ್ಲಿ ತೆಗಿತಾ ಇದ್ರು ಚೆನ್ನಾಗಿ ಕಲೆಕ್ಷನ್ ತಗಲು. ಈಗ ಅದನ್ನು ಮಾಡೋಕೆ ಸಾಧ್ಯವಿಲ್ಲ.
ಸರ್? ಹಂಗಂದ್ರೆ ಅಲ್ಲಲ್ಲ ಅಲ್ಲಲ್ಲ ಹಂಗಂದ್ರೆ ನಮ್ದು ನಮ್ದು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದೀರಾ?
ಎಲ್ಲ ಬಾಗಿಲು ಖಾಲಿ, ಬಾಗಿಲು ಖಾಲಿ. ಚೆನ್ನಾಗಿದೆ ಅಂತ ಹೇಳ್ತಾ ಇದ್ವಿ ಸರ್.
ಮತ್ತೆ ನೀವೇ ಚೆನ್ನಾಗಿದೆ ಅಂತ ಹೇಳ್ತೀರಾ, ಮತ್ತೆ ಯಾಕೆ ಸರ್ ತೆಗಿತಾರೆ?
ಚೆನ್ನ ಅಲ್ಲಲ್ಲ ಸರ್, ನಿಮ್ದು ಚೆನ್ನಾಗಿರೋದ್ರಿಂದ ನಾವು ಆಗ್ಲೇಬೇಕಂತ ಹೇಳಿ ಅವರು ಒತ್ತಡ ತರ್ತಾ ಇದ್ವಿ.
ಹಾ, ಸಿಂಗಲ್ ಸ್ಕ್ರೀನ್ ಗಲಾಟೆ ಜಾಸ್ತಿ ಇರುತ್ತೆ. ಆಮೇಲೆ ಆಕ್ಷನ್ ಇರೋ ನನ್ನ ನಂದು ಒಂದು ಸ್ಟಾಪ್ ಇದೆ, ಆಕ್ಷನ್ ಇರೋದ್ರಿಂದ ಹುಡುಗರು ಎಲ್ಲ ಗಲಾಟೆ ಮಾಡ್ತಿರ್ತಾರೆ. ಓಕೆ ಆಯ್ತು, ಫ್ಯಾಮಿಲಿ ಬಂದಾಗ ಮಾಲ್ ಕೂತ್ಕೊಳ್ಳೋಣ, ಅಲ್ಲೇ ನಿಮ್ಗೆಲ್ಲ ಊಟ ತಿಂಡಿ ಎಲ್ಲ ಸಿಗುತ್ತೆ, ಒಂಥರ ಸೆಕ್ಯೂ ಅವ್ರಿಗೆ ಅವ್ರಿಗೊಂಥರ ಸೆಕ್ಯೂರಿಟಿ ಇರುತ್ತೆ ಅಂತ ಮಾಲ್ಗಳಿಗೆ ಹೋಗ್ಬೇಕು ಅಂದಾಗ ಮಾಲಲ್ಲಿ ಶೋ ಇಟ್ಟಿಲ್ಲ. ನೀವೇ ನಮಗ್ ನಂಬಿಕೆ ಇಲ್ಲ ಅಂದ್ರೆ ಇವತ್ತು ನೀವೇ ಸರ್, ನೀವೇ ಹೋಗಿ ಯಾವ್ದಾದ್ರು ಒಂದು ಮಾಲಲ್ಲಿ ಹೋಗಿ ನೋಡಿ. ಅದು ಇವತ್ತು ಶನಿವಾರ, ನಾಳೆ ಭಾನುವಾರ, ಎಲ್ಲ ಸೆಂಟರ್ಗಳಲ್ಲಿ ಅಷ್ಟು ಚೆನ್ನಾಗಿ ನಡೀತಿದೆ. ಅವ್ರು ಏನಕ್ಕೆ ಹಿಂದಿಗೆ ಕೊಡೋ ಪ್ರಾಮುಖ್ಯತೆ ಕನ್ನಡಕ್ಕೆ ಕೊಡ್ತಿಲ್ಲ? ಆಮೇಲೆ ಇದು ನಾನ್ ಫಸ್ಟ್ ಅಲ್ಲ ಸರ್, ನಾನ್ ಫಸ್ಟ್ ಅಲ್ಲ, ಅವತ್ತಿಂದ ಇವತ್ತಿನವರೆಗೂ ಯಾವಾಗ ಈ ಪಿ we are ಇದೆಲ್ಲ ನಡೆಯೋಕೆ ಸ್ಟಾರ್ಟ್ ಆಯ್ತು ಅವತ್ತಿಂದ ಇವತ್ತಿನವರೆಗೂ ಎಲ್ಲ ಹೀರೋಗಳು ಬಂದಿದ್ದಾರೆ, ಎಲ್ಲ.